ನೇತ್ರಾವತಿ ತೀರದ ಬಂಗ್ಲಾಗುಡ್ಡ ಬುರುಡೆ ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಕಾರ್ಯಾಚರಣೆಯನ್ನು ಚುರುಕು ಮಾಡುತ್ತಾ SIT. SIT ಕಚೇರಿಗೆ ಇವತ್ತು Pranab Mohanty ಭೇಟಿ ಕೊಟ್ಟಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆ Belthangady ಯ SIT ಕಚೇರಿ ಅದು. SIT ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಲಿದ್ದಾರೆ ಮೊಹಾಂತಿ. ಪ್ರಕರಣದ ತನಿಖೆಯ ಪ್ರಗತಿಯ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಎಲ್ಲಿವರೆಗೂ ಬಂದಿದೆ ತನಿಖೆ ಅಂತ, ಯಾವ್ಯಾವ ರಿಪೋರ್ಟ್ ಏನಾಗಿದೆ, FSL report ಏನಾಗಿದೆ, DNA ಟೆಸ್ಟ್ಗಳ ವಿಚಾರ ಏನಾದರೂ ಬಂದಿದೆಯಾ, ಇದರಲ್ಲಿ ಕೆಲವೊಂದಷ್ಟು ಸಾಕ್ಷ್ಯಗಳ ಸಂಗ್ರಹ ಆಗಿತ್ತು, ಅದರಿಂದ ಏನಾದರೂ ಮಾಹಿತಿ ಸಿಕ್ಕಿದೆಯಾ, ಈ ರೀತಿ ತನಿಖೆಯ ಎಲ್ಲ ಆಯಾಮಗಳ ಬಗ್ಗೆ ಪರಿಶೀಲನೆಯನ್ನು ಮಾಡಲಿದ್ದಾರೆ. ಜೊತೆಗೆ ತನಿಖೆ ನೆಕ್ಸ್ಟ್ ಹೇಗಾಗಬೇಕು, ಏನಾಗಬೇಕು ಅಂತ ನಿರ್ದೇಶನವನ್ನು ಕೂಡ ಅವರು ಕೊಡಲಿದ್ದಾರೆ. ಹೇಳಿಕೆಗಳ ಬಗ್ಗೆ ಮಾಹಿತಿಯನ್ನು ಮೊಹಾಂತಿ ಪಡ್ಕೊಳ್ಳಿದ್ದಾರೆ. ಇದುವರೆಗೂ SIT ಅಧಿಕಾರಿಗಳು ದಾಖಲಿಸಿಕೊಂಡಿರುವ ಹೇಳಿಕೆಗಳು ಬೇಕಾದಷ್ಟಿವೆ, ಎಲ್ಲವುಗಳ ಬಗ್ಗೆ ಕೂಡ ಮಾಹಿತಿಯನ್ನು ಪಡ್ಕೊಳ್ತಾರೆ ಅವರು. ನೇತ್ರಾವತಿ ತೀರದ ಬಂಗ್ಲಾಗುಡ್ಡ ಬುರುಡೆ ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಕಾರ್ಯಾಚರಣೆಯನ್ನು ಚುರುಕು ಮಾಡುತ್ತಾ SIT. SIT ಕಚೇರಿಗೆ ಇವತ್ತು Pranab Mohanty ಭೇಟಿ ಕೊಟ್ಟಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆ Belthangady ಯ SIT ಕಚೇರಿ ಅದು. SIT ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಲಿದ್ದಾರೆ ಮೊಹಾಂತಿ. ಪ್ರಕರಣದ ತನಿಖೆಯ ಪ್ರಗತಿಯ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಎಲ್ಲಿವರೆಗೂ ಬಂದಿದೆ ತನಿಖೆ ಅಂತ, ಯಾವ್ಯಾವ ರಿಪೋರ್ಟ್ ಏನಾಗಿದೆ, FSL report ಏನಾಗಿದೆ, DNA ಟೆಸ್ಟ್ಗಳ ವಿಚಾರ ಏನಾದರೂ ಬಂದಿದೆಯಾ, ಇದರಲ್ಲಿ ಕೆಲವೊಂದಷ್ಟು ಸಾಕ್ಷ್ಯಗಳ ಸಂಗ್ರಹ ಆಗಿತ್ತು, ಅದರಿಂದ ಏನಾದರೂ ಮಾಹಿತಿ ಸಿಕ್ಕಿದೆಯಾ, ಈ ರೀತಿ ತನಿಖೆಯ ಎಲ್ಲ ಆಯಾಮಗಳ ಬಗ್ಗೆ ಪರಿಶೀಲನೆಯನ್ನು ಮಾಡಲಿದ್ದಾರೆ. ಜೊತೆಗೆ ತನಿಖೆ ನೆಕ್ಸ್ಟ್ ಹೇಗಾಗಬೇಕು, ಏನಾಗಬೇಕು ಅಂತ ನಿರ್ದೇಶನವನ್ನು ಕೂಡ ಅವರು ಕೊಡಲಿದ್ದಾರೆ. ಹೇಳಿಕೆಗಳ ಬಗ್ಗೆ ಮಾಹಿತಿಯನ್ನು ಮೊಹಾಂತಿ ಪಡ್ಕೊಳ್ಳಿದ್ದಾರೆ. ಇದುವರೆಗೂ SIT ಅಧಿಕಾರಿಗಳು ದಾಖಲಿಸಿಕೊಂಡಿರುವ ಹೇಳಿಕೆಗಳು ಬೇಕಾದಷ್ಟಿವೆ, ಎಲ್ಲವುಗಳ ಬಗ್ಗೆ ಕೂಡ ಮಾಹಿತಿಯನ್ನು ಪಡ್ಕೊಳ್ತಾರೆ ಅವರು.